ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನಿಮ್ಮ ಮನಸ್ಸಿನಲ್ಲಿರುವ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ ಹಾಗೆ ಕೇಳೋಣ. ಯಾರ ಬಗ್ಗೆನೂ ನೀವು ಮನಸ್ಸಲ್ಲಿ ಯೋಚನೆ ಮಾಡ್ತಾ ಇದ್ದೀರಾ? ಆ ನೆನಪುಗಳು ನಿಮ್ಮ ಮನಸ್ಸಲ್ಲಿ ಗಟ್ಟಿಯಾಗಿ ಉಳಿದ್ಬಿಟ್ಟಿದೆ. ಅವರನ್ನು ನನ್ನನ್ನು ನೆನಪಿಸ್ಕೋತಾ ಇದ್ದಾರಾ, ನನ್ನ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರಾ? ಹಾಗೆ ನೀವು ಯೋಚನೆ ಮಾಡ್ತಾ ಇದ್ದರೆ ನಿಮಗೋಸ್ಕರ ಈ ರೀಡಿಂಗ್ ಅನ್ಕೋತೀನಿ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, I am grateful to you and lot of thanks. ಇದೊಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ನಿಮ್ಮ ಲೈಫಲ್ಲಿ ಹೆಚ್ಚಿನ ಕ್ಲಾರಿಟಿ ಬೇಕಿದ್ದರೆ ನೀವು ಪರ್ಸ್ನಲ್ ರೀಡಿಂಗ್ ತಗೋಬಹುದು. ಹಾಗೆ ನನ್ನ ಹಳೆ ವಿಡಿಯೋಗಳನ್ನ ಸಹ ನೋಡ್ಬೋದು. ಇದು ಟೈಮ್ಲೆಸ್ ಆಗಿರೋದ್ರಿಂದ ನೀವು ಯಾವಾಗ ನೋಡಿದ್ರೂ ಅನ್ವಯಿಸುತ್ತೆ. ಆಲ್ರೆಡಿ ಒಂದು ಕಾರ್ಡ್ ಬಿದ್ದಿದೆ. ಈಗ ತ್ರೀ, ಇಲ್ಲಿ ಬಾಟಮ್ನಲ್ಲಿ ಏನಿದೆ? ಟೇಕ್ ಚಾರ್ಜ್ ವಿತ್ ಅಥಾರಿಟಿ ಅನ್ನೋದು ಬರ್ತಾ ಇದೆ. ಇಲ್ಲಿ ನೀವೊಬ್ಬರು ಓವರ್ ಥಿಂಕಿಂಗ್ ಪರ್ಸನ್ ಅಂತ ಅನ್ನಿಸ್ತಾ ಇದೆ. ಯಾರ್ದೋ ಭಾವನೆಗಳಲ್ಲಿ ಸಿಕ್ಕಾಕೊಂಡಿದ್ದೀರಾ, ಅದರಿಂದ ಆಚೆ ಬರೋಕ್ಕಾಗ್ತಾ ಇಲ್ಲ. ಮನಸ್ಸಲ್ಲಿ ಗಟ್ಟಿಯಾಗಿ ಉಳಿದಿರೋ ಆ ನೆನಪುಗಳು ನಿಮಗೆ ತುಂಬ ಕಾಡ್ತಾ ಇದೆ. ನಿಮ್ಮ ಇಮೋಷ್ನಲ್ ಫೀಲಿಂಗ್ಸ್ನೆಲ್ಲ ಕಂಟ್ರೋಲ್ ಮಾಡ್ಕೋಬೇಕು ಅನ್ನೋದು ಬರ್ತಾ ಇದೆ. ಎಷ್ಟೋ ಸರಿ ಇವೆಲ್ಲ ಯೋಚನೆಗಳಿಂದ ನಿಮ್ಮ ಮನಸ್ಸು ಡಿಸ್ಟರ್ಬ್ ಆಗಿದೆ, ಕೆಲಸ ಮಾಡೋಕೆ ಉತ್ಸಾಹ ಇಲ್ಲ, ಆಗಾಗ ಆ ನೆನಪುಗಳು ಬರ್ತಾ ಇರುತ್ತೆ. ಹಾಗಿರೋದ್ರಿಂದ ಟೇಕ್ ಚಾರ್ಜ್ ವಿತ್ ಅಥಾರಿಟಿ ಅನ್ನೋದು ಬರ್ತಾ ಇದೆ. ನಿಮ್ಮನ್ನು ನೀವು ಕಂಟ್ರೋಲ್ ಮಾಡ್ಕೋಬೇಕು. ಇಲ್ಲಿ ಮುಂದೆ ಏನಿದೆ ನೋಡೋಣ. ಇವತ್ತಿನ ಬಗ್ಗೆ ಯೋಚನೆ ಮಾಡಬೇಡ, ಮುಂದಿನ ಭವಿಷ್ಯದ ಬಗ್ಗೆ ಯೋಚನೆ ಮಾಡು. ಹಾಗೆ ನಿಮ್ಗೆ ಹೇಳಬೇಕು ಅಂದ್ಕೊಂಡಿದ್ದಾರೆ. ನನ್ನ ಬಗ್ಗೆ ತುಂಬ ಯೋಚನೆ ಮಾಡೋದು, ಓವರ್ ಥಿಂಕಿಂಗ್ ಅದೆಲ್ಲ ಬಿಡು ಅಂತ ಹೇಳ್ತಾ ಇದ್ದಾರೆ. ನೀವು ತುಂಬ ಯೋಚನೆ ಮಾಡ್ತೀರಾ ಅನ್ನೋದು ಗೊತ್ತಿದೆ ಅವ್ರಿಗೆ. ಇವತ್ತಿನ ಸಿಚುಯೇಷನ್ ನೋಡಬೇಡ, ನಾನು ನಿನ್ನಿಂದ ದೂರ ಇದ್ದೀನಿ ಸರಿ, ಆದರೆ ಮುಂದಿನ ಭವಿಷ್ಯದ ಬಗ್ಗೆ ಯೋಚನೆ ಮಾಡು. ಹಾಗಿರೋದ್ರಿಂದ ನಿನ್ನ ಯೋಚನೆಗಳನ್ನ ಕಡಿಮೆ ಮಾಡ್ಕೋ, ತುಂಬ ಯೋಚನೆ ಮಾಡಿ ಮನಸ್ಸನ್ನು ಹಾಳು ಮಾಡ್ಕೋಬೇಡ. ಡ್ರೀಮ್ ಆ್ಯಂಡ್ ಜರ್ನಿ ಅನ್ನೋದು ಬರ್ತಾ ಇದೆ. ಮುಂದಿನ ಜೀವನದ ಬಗ್ಗೆ ತುಂಬ ಕನಸುಗಳಿದೆ ಅವ್ರಿಗೆ. ನಿಮ್ಮ ಜೊತೆ ಜೀವನ ಪೂರ್ತಿ ಕಳಿಬೇಕು ಅನ್ನೋದಿದೆ. ಅದ್ರ ಬಗ್ಗೆ ಯಾವಾಗಲೂ ಯೋಚನೆ ಮಾಡ್ತಾ ಇರ್ತಾರೆ. ಆದರೆ ಏನೋ ಸಮಸ್ಯೆಗಳಿರೋದ್ರಿಂದ ನಿಮ್ಮಿಂದ ದೂರ ಆಗಿರಬಹುದು. ಇಲ್ಲಿ ಕೆಳಗಡೆ ಒಂದು ಕಾರ್ಡ್ ಬಂದಿದೆ, ಅದರಲ್ಲಿ ಏನಿದೆ ನೋಡೋಣ. ಹಾರ್ಟ್ ಗಾರ್ಡಿಯನ್ ಬರ್ತಾ ಇದೆ. ವಾವ್, ಇದು ಕೆಳಗಡೆ ಇತ್ತು ನೋಡಿ, ನಿಮಗೆ ಬರಬೇಕು ಅಂತ ಇತ್ತು, ಬಂದಿದೆ. Love and let yourself be loved. ನಿಮಗೆ ಹಾರ್ಟ್ ಏಂಜಲ್ದು ಬ್ಲೆಸ್ಸಿಂಗ್ಸ್ ಇದೆ. ಆದಷ್ಟು ನಿಮ್ಮ ಯೋಚನೆಗಳನ್ನ ಬಿಡಿ, ನಿಮ್ಮನ್ನು ನೀವು ಪ್ರೀತಿಸೋದನ್ನು ಕಲ್ತ್ಕೊಳ್ಳಿ. ನೀವು ಯಾರನ್ನ ಇಷ್ಟಪಡ್ತಾ ಇದ್ದೀರಾ, ಅವ್ರು ನಿಮ್ಮ ಜೀವನಕ್ಕೆ ಬರ್ತಾರೆ, ಏನೋ ಒಂದಾಗುತ್ತೆ ಅನ್ನೋದು ಏಂಜಲ್ ಮೆಸೇಜ್ ಆಗಿದೆ ಇಲ್ಲಿ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ?
ಇದು ಅವರ ಎನರ್ಜಿ ಆಗಿರುತ್ತೆ. ಅವ್ರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ? ವಾವ್, ಲವರ್ಸ್ ಕಾರ್ಡ್ ಬರ್ತಾ ಇದೆ, ಹಾಗೆ ಡೆವಿಲ್ ಕಾರ್ಡು ಬರ್ತಾ ಇದೆ. Nine of Pentacles, King of Swords, High Priestess. Combination ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. The chariot card. ನಿಮ್ಮನ್ನು ಭೇಟಿ ಮಾಡಬೇಕು ಅಂತ ಅನಿಸಿದೆ ಅವ್ರಿಗೆ, ನಿಮ್ಮನ್ನು ಮಾತಾಡಿಸ್ಬೇಕು, ನಿಮ್ಮನ್ನು ನೋಡಬೇಕು ಹಾಗನ್ನಿಸ್ತಾ ಇದೆ. ಆದರೆ ಎರಡೆರಡು ಮನಸ್ಸಿದೆ. ಒಂದು, ಅವ್ರಿಗೆ ಬರೋಕ್ಕಾಗ್ತಾ ಇಲ್ಲ, ಪರಿಸ್ಥಿತಿ ಅಷ್ಟೊಂದು ಅನುಕೂಲಕರವಾಗಿಲ್ಲ. ಆದರೆ ಆಸೆ ಇದೆ ನಿಮ್ಮ ಮೇಲೆ ಬರಬೇಕು ಅನ್ನೋದಿದೆ, ನೆನಪುಗಳಿದೆ, ಇಮೋಷನಲ್ ಕನೆಕ್ಷನ್ ಇದೆ. ಇಲ್ಲಿ ಇಬ್ಬರೂ ಸೋಲ್ ಜರ್ನಿನಲ್ಲಿದ್ದೀರಾ, ಅಲ್ಲಿ ಬ್ಲಾಕೇಜಸ್ ಇದೆ, ಯಾರ್ದೋ ಕಂಟ್ರೋಲಿಂಗ್ ಎನರ್ಜಿ ಇದೆ. ಆದರೆ ನಿಮಗೋಸ್ಕರ ಅವ್ರು ಕಾಯ್ತಾ ಇದ್ದಾರೆ. ಇವ್ರು ಒಂದು ಒಳ್ಳೆ ಜಾಬಲ್ಲಿ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿದ್ದಾರೆ. ಒಂದು ಶಾಂತ ಸ್ವಭಾವದ ಸೈಲೆಂಟ್ ವ್ಯಕ್ತಿ, ಹೆಚ್ಚು ಮಾತಾಡಲ್ಲ, ಆದರೆ ಮನಸ್ಸಲ್ಲಿ ತುಂಬ ಇಮೋಷನ್ಸ್ ಇದೆ. ಭಾವನಾತ್ಮಕವಾಗಿ ನಿಮ್ಮ ಜೊತೆ ಕನೆಕ್ಟ್ ಆಗಿದ್ದಾರೆ. ನಿಮ್ಮ ನೆನಪುಗಳನ್ನ ಗಟ್ಟಿಯಾಗಿ ಹಿಡ್ಕೊಂಡು ವೆಯ್ಟ್ ಮಾಡ್ತಾ ಇದ್ದಾರೆ. ಇದಕ್ಕೆ ನಿಮ್ಮ ಎನರ್ಜಿ ನೋಡೋಣ. ನೀವೇನು ಯೋಚನೆ ಮಾಡ್ತಾ ಇದ್ದೀರಾ? ಎಸ್, ತ್ರೀ ಆಫ್ ಸೋರ್ಡ್ಸ್ ಬರ್ತಾ ಇದೆ. Number two, number three, number four, ಹಾಗೆ ಫೈನಲ್ ಕಾರ್ಡ್ ನಂಬರ್ ಫೈವ್. ಬಾಟಮ್ನಲ್ಲಿ ಏನಿದೆ? Six of cups. ನಿಮ್ಮ ಕೈಲಿ ಅವ್ರನ್ನ ಮರೆಯೋಕ್ಕಾಗ್ತಾ ಇಲ್ಲ. ಆ ಹಳೆ ನೆನಪುಗಳು ನಿಮಗೆ ಆಗಾಗ ಬಂದು ಡಿಸ್ಟರ್ಬ್ ಮಾಡ್ತಾ ಇದೆ. ಇಲ್ಲೇನಿದೆ ನೋಡೋಣ. ಇಲ್ಲೊಂದು ಹೆವಿ ಎನರ್ಜಿ ಬರ್ತಾ ಇದೆ. ಆ ವ್ಯಕ್ತಿನ ನೀವು ಅಗತ್ಯಕ್ಕಿಂತ ಹೆಚ್ಚಾಗಿ ನಂಬ್ಕೊಂಡಿದ್ರಿ, ಆದರೆ ಯಾಕೋ ಏನೋ ಈ ಒಂದು ಕನೆಕ್ಷನ್ನು ಕುಂಟುತ್ತಾ ಸಾಗಿದೆ. ಯಾವಾಗಲೂ ಅವ್ರ ನೆನಪುಗಳ ಹಿಂದೆ ಓಡ್ತಾ ಇರ್ತೀರಾ, ಆದರೆ ಅಲ್ಲಿ ನೆಗೆಟಿವ್ ಫೀಲಿಂಗ್ಸ್ ಇದೆ. ನನ್ನನ್ನು ನಂಬಿಸಿ ಹೀಗೆ ಮೋಸ ಮಾಡೋದಾ, ಹಾಗೆಲ್ಲ ನೀವು ಎಷ್ಟೋ ಸರಿ ಯೋಚನೆ ಮಾಡ್ಕೊಂಡಿರೋದಿದೆ. ಅವ್ರ ಪರಿಚಯ ಆದಾಗ ಜೀವನ ತುಂಬ ಸುಂದರ ಅನಿಸಿತ್ತು. ಆದರೆ ಈಗ ಮಧ್ಯೆ ಮಧ್ಯೆ ತುಂಬ ಡಿಫಿಕಲ್ಟೀಸ್ ಇದೆ, ಇಬ್ಬರ ಮಧ್ಯೆ ತುಂಬ ಡಿಫ್ರೆನ್ಸಸ್ ಇದೆ. ಯಾರೋ ಅವರನ್ನು ಕಂಟ್ರೋಲ್ ಮಾಡ್ತಾ ಇದ್ದಾರೆ ಹಾಗನ್ನಿಸ್ತಾ ಇದೆ ನಿಮಗೆ. ಇಲ್ಲೊಂದು ಕಂಟ್ರೋಲಿಂಗ್ ಎನರ್ಜಿ ಸ್ಟ್ರಾಂಗ್ ಆಗಿದೆ, ಹೌದು. ಅದರಿಂದ ನಿಮಗೆ ಮನಸ್ಸು ಬೇಜಾರಾಗಿದೆ. ವೆಯ್ಟ್ ಮಾಡ್ತಾ ಇದ್ದೀರಾ, ಕಾಯ್ತಾ ಇದ್ದೀರಾ, ಯಾವತ್ತಾದರೂ ಇದು ಸರಿಯಾಗುತ್ತೆ ಹಾಗೆ ನಿಮ್ಗೆ ಅನ್ನಿಸ್ತಾ ಇದೆ. ಇದಕ್ಕೆ ಅವರು ಇನ್ನೇನು ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ?
Runner, I don't want to run anymore ಅಂತ ಹೇಳ್ತಾ ಇದ್ದಾರೆ. ಮತ್ತೊಂದು ಸ್ಪೇಸ್ ಬರ್ತಾ ಇದೆ, Reveal. Final card, unexpected outcome. ಮತ್ತೊಂದು ನ್ಯೂ ಚಾಪ್ಟರ್. ಇಲ್ಲಿ ನಿಮ್ಮ ಜೊತೆ ಒಂದು ಹೊಸ ಜೀವನ ಶುರು ಮಾಡಬೇಕು ಅನ್ನೋ ಮನಸ್ಸಿದೆ ಅವ್ರಿಗೆ. ಈ ಎಲ್ಲ ಒಂದು ನೆಗೆಟಿವಿಟಿಯಿಂದ ಮೂವ್ ಆನ್ ಆಗಬೇಕು, ನಿಮ್ಮ ಜೊತೆ ಒಳ್ಳೆ ಜೀವನ ಮಾಡಬೇಕು ಹಾಗನ್ನಿಸ್ತಾ ಇದೆ ಅವ್ರಿಗೆ. ನಿಮ್ಮಿಂದ ದೂರ ಓಡೋಕೆ ಇಷ್ಟ ಇಲ್ಲ ಅವ್ರಿಗೆ. ನಿಮ್ಮ ಜೊತೆ ಮಾತಾಡ್ತಾ ಇದ್ದಿದ್ದು, ನೀವು ಮಾಡ್ತಾ ಇದ್ದಿದ್ದು ಜೋಕ್ಸ್ ಅದೆಲ್ಲ ನಾನು ಮಿಸ್ ಮಾಡ್ಕೋತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಇವೆಲ್ಲದಕ್ಕೂ I need more time to think ಹಾಗೆ ಹೇಳ್ತಾ ಇದ್ದಾರೆ. ಇಲ್ಲಿ ನೆಗೆಟಿವ್ ಎನರ್ಜಿ ಇರೋದ್ರಿಂದ ಅವ್ರಿಗೇನೂ ಆ್ಯಕ್ಷನ್ ತಗೊಳಕ್ಕಾಗ್ತಾ ಇಲ್ಲ. I need more time to think ಅನ್ಕೋತಾ ಇದ್ದಾರೆ. ನಿಮ್ಮನ್ನ ಭೇಟಿ ಮಾಡಬೇಕು ಅನಿಸಿದೆ, ನಿಮ್ಮ ಜೊತೆ ಕೂತು ಮಾತಾಡಬೇಕು ಅಂತ ಅನ್ನಿಸ್ತಾ ಇದೆ ಅವ್ರಿಗೆ. ಯಾಕೋ ಅವ್ರು ಅಂದ್ಕೊಂಡಾಗೆ ಏನೂ ಕೆಲಸಗಳು ನಡೀತಾ ಇಲ್ಲ, ಏನೂ ಆ್ಯಕ್ಷನ್ ತಗೊಳಕ್ಕಾಗ್ತಾ ಇಲ್ಲ. ಏನೇ ಆಗಲಿ ಇವೆಲ್ಲ ಮರೆತು ನಿಮ್ಮ ಜೊತೆ ಮತ್ತೆ ಹೊಸ ಜೀವನ ಮಾಡಬೇಕು ಹಾಗನ್ನಿಸ್ತಾ ಇದೆ ಅವ್ರಿಗೆ. ಇದಕ್ಕೆ ಏಂಜಲ್ಸಿಂದ ಏನು ಕಾರ್ಡ್ಸ್ ಬರುತ್ತೆ ನೋಡೋಣ ಒಂದ್ಸರಿ. ಫೈನಲ್ ಮೆಸೇಜ್ ಫ್ರಮ್ ಏಂಜಲ್ಸ್ ಏನು ಬರುತ್ತೆ ಇಲ್ಲಿ? Be brave and honest, take care of your needs, ಹಾಗೆ ಟ್ರಸ್ಟ್ ಆ್ಯಂಡ್ ಥ್ರೈವ್. ಇಲ್ಲಿ bask in joy and light ಅನ್ನೋದು ಬರ್ತಾ ಇದೆ. ಇಲ್ಲಿ ಪೀಸ್ ಕೀಪರ್ ಬರ್ತಾ ಇದೆ. ನಿಮ್ಮ ಜೀವನದಲ್ಲಿ ಮುಂದೆ ಶಾಂತಿ ನೆಮ್ಮದಿ ಅನ್ನೋದಿದೆ. ಯಾವುದೋ ನೆಗೆಟಿವ್ ಎನರ್ಜಿ ಸ್ಟ್ರಾಂಗ್ ಆಗಿದೆ ಸರಿ ಇಲ್ಲಿ, ಆದರೆ ಅದೆಲ್ಲ ಗ್ರ್ಯಾಜುಯಲ್ ಆಗಿ ಕಡಿಮೆ ಆಗ್ತಾ ಬರುತ್ತೆ. ಆ ನೆಗೆಟಿವ್ ಎನರ್ಜಿ ಶಾಂತವಾಗುತ್ತೆ ಅನ್ನೋದಿದೆ. ಆದ್ದರಿಂದ ಬಿ ಬ್ರೇವ್ ಆ್ಯಂಡ್ ಹಾನೆಸ್ಟ್ ಅನ್ನೋದು ಬರ್ತಾ ಇದೆ. ನಿಮ್ದೇನೇನು ಕೆಲಸಗಳು ನಿಂತು ಹೋಗಿದೆ ಅದನ್ನೆಲ್ಲ ಶುರು ಮಾಡ್ಕೊಳ್ಳಿ. ದೇವರಲ್ಲಿ ನಂಬಿಕೆ ಇಡಿ. ಜೀವನ ಮುಂದೆ ಸುಂದರವಾಗಿದೆ, ಅದಕ್ಕೋಸ್ಕರ ನೀವು ಪ್ರೇಯರ್ಸ್ ಮಾಡ್ಕೊಳ್ಳಿ, ಪ್ರಿಪೇರ್ ಆಗಿ ಅನ್ನೋದಿದೆ. Bask in joy and light. ಸಂತೋಷವಾಗಿರಿ, ಒಂದಲ್ಲ ಒಂದಿನ ಇದೆಲ್ಲ ನಡೆಯುತ್ತೆ. ನಿಮ್ಮ ಬಗ್ಗೆ ಅವ್ರಿಗೂ ಯೋಚನೆಗಳಿದೆ. ನೀವು ಹೇಗೆ ಅವರನ್ನು ನೆನಪಿಸ್ಕೋತಾ ಇದ್ದೀರಾ? ನಿಮ್ಮ ಬಗ್ಗೆ ಅವ್ರಿಗೂ ಯೋಚನೆಗಳಿದೆ. ಮುಂದೆ ನಿಮ್ಮ ಜೊತೆ ಹೊಸ ಜೀವನ ಶುರು ಮಾಡಬೇಕು ಅನ್ನೋದಿದೆ ಅವ್ರಿಗೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದ್ದೇ ರೀಡಿಂಗ್ ಕೇಳಬೇಕು ಅನಿಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.